Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ಅಮ್ಮನ ವೀಡಿಯೋದಲ್ಲಿ ತೋರಿಸ್ತಾನೆ ಇಲ್ಲ, ತೋರಿಸಿ ಅಕ್ಕ ಅಂತ ಹೇಳ್ಬಿಟ್ಟು. ಸೊ ಮತ್ತು ಇಲ್ಲೇನಂದರೆ ಅಮ್ಮ ಕ್ಲೀನಿಂಗ್ ಮಾಡ್ತಾಯಿದ್ರು, ಒಲೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಹಾಗಾಗಿ ಅದನ್ನು ತೋರಿಸೋಣ, ಅಮ್ಮ ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದೀನಿ. ಫುಲ್ಲು ಅದೆಲ್ಲ ಕಟ್ಟಿಗೆ ಎಲ್ಲ ಇಕ್ಕಿರ್ತೀವಲ್ವ, ಅದೆಲ್ಲದನ್ನು ಕೂಡ ತೆಗೆದು ಸ್ವಲ್ಪ ರಿಪೇರಿ ಕೆಲಸನೂ ಕೂಡ ಇದೆ, ಅದನ್ನೆಲ್ಲ ಅಮ್ಮನೇ ಮಾಡ್ಕೋತಾರೆ. ಹೇಗೆ ಮಾಡ್ತಾರೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇಲ್ಲೇನೆಂದರೆ ನಾವು ಡೈಲಿ ಒಲೆ ಹಚ್ತೀವಲ್ವ, ಒಲೆ ಹಚ್ಚಿದಾಗ ಫುಲ್ ಹೊಗೆಗೂಡಲ್ಲಿ ಧೂಳ ಎಲ್ಲ ತುಂಬಿಕೊಂಡಿರುತ್ತೆ. ತುಂಬ ಆಗಿಬಿಟ್ರೆ ನೀರು ಕಾಸ್ಬೇಕಾರೆಲ್ಲ ಉದುರ್ತಾ ಇರುತ್ತೆ, ಪ್ಲೇಟ್ ಮೇಲೆಲ್ಲ ಉದುರೋದು, ಇಲ್ಲಾಂದರೆ ನೀರು ಏನಾದರೂ ಓಪನ್ ಆಗಿದ್ದರೆ, ಅಂದರೆ ಮುಚ್ಚಳ ಏನಾದರೂ ಓಪನ್ ಆಗಿದ್ದರೆ ಪಾತ್ರೆದು ಅದರೊಳಗೆಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ಕ್ಲೀನ್ ಮಾಡಿದರೆ ನಾವು ಒಲೆ ಹಚ್ಚಿದಾಗ ಅದು ಬೀಳಲ್ಲ, ಅದಕ್ಕೋಸ್ಕರ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಒಲೆ ಎಲ್ಲ ಬಳಿಬೇಕು. ಮತ್ತು ಸ್ವಲ್ಪ ಒಲೆ ಸಿಮೆಂಟ್ ಎಲ್ಲ ಹೋಗ್ಬಿಟ್ಟಿತ್ತು, ಅದೆಲ್ಲ ಕೂಡ ಸಿಮೆಂಟ್ ಪ್ಯಾಕ್ ಮಾಡ್ತಾರೆ. ಮತ್ತು ಫಸ್ಟೆಲ್ಲ ನಾವು ಏನು ಮಾಡ್ತಾಯಿದ್ವಿ ಅಂದರೆ, ಉರ್ಮಂಚ್ ಅಂತ ಸಿಗುತ್ತಲ್ವ, ಒಂದು ರೀತಿ ಮೆರೂನ್ ಕಲರ್ ಇರುತ್ತೆ, ನೀರಲ್ಲಿ ಕಲಿಸ್ಕೊಂಡು ಅದನ್ನು ಒಲೆಗೆಲ್ಲ ಬಳಿತಾ ಇದ್ವಿ. ಬಟ್ ಇವಾಗ ಅದೆಲ್ಲ ಮಾರೋದಕ್ಕೆ ಬರಲ್ಲ, ಇಲ್ಲಿ ಮನೆ ಹತ್ರನೇ ಬರ್ತಾಯಿದ್ರು. ಒಂದು 5 ರೂಪಾಯಿಗೆ 10 ರೂಪಾಯಿಗೆ ಅಂದರೆ ಎಷ್ಟೊಂದು ಕೊಡೋರು ಅವಾಗ. ಬಟ್ ಇವಾಗೆಲ್ಲ ಬರಲ್ಲ, ಮತ್ತು ಕೊಡೋದಿಲ್ಲ ಯಾರೂ. ಮತ್ತು ಅಂಗಡಿಗಳಲ್ಲಿ ಸಿಗುತ್ತೋ ಇಲ್ಲ ಅಂತಲೂ ಕೂಡ ಗೊತ್ತಿಲ್ಲ ನಮಗೆ. ಹಾಗಾಗಿ ಬೇಡ ಅಂತ ಹೇಳಿ ಮತ್ತು ಇನ್ನೇನು ಮಾಡೋದು, ಸಗಣಿಯಲ್ಲಿ ಅದನ್ನ ಒಲೆನೆಲ್ಲ ಬಳಿತಾ ಇದ್ದಾರೆ. ಅದು ಫುಲ್ ವಿಡಿಯೋ ತೋರಿಸೋಣ ಅಂತ ಅಂದ್ಕೊಂಡೆ ಅದನ್ನು. ಬಟ್ ಅವಾಗ ನಾನು ಟೈಲರಿಂಗ್ ಹೋಗೋದಿತ್ತು, ಟೈಮ್ ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೇನು ತೋರ್ಸೋಕ್ಕಾಗಿಲ್ಲ. ಜಸ್ಟ್ ಅವರು ಯಾವ ಥರ ಕ್ಲೀನ್ ಮಾಡ್ತಾರೆ ಮತ್ತು ಯಾವ ಥರ ಅದನ್ನೆಲ್ಲ ಒಲೆ ಎಲ್ಲ ಬಳಿದು ಅದಕ್ಕೆ ನೀಟಾಗಿ ಇದು ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ರತಿ ಸಲನೂ ಹೀಗೇ ಕ್ಲೀನ್ ಮಾಡೋದು, ಯಾಕಂದರೆ ಅವಾಗೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಒಲೆ ಕೂಡ ನೀಟಾಗಿರುತ್ತೆ. ಮತ್ತು ಡೈಲಿ ಕೂಡ ಅದ್ರ ಮೇಲೆಲ್ಲ ಧೂಳ ಇರೋದೆಲ್ಲ ಹುಡ್ಕೊಂಡು ನೀಟಾಗೆಲ್ಲ ತೆಗೆದ್ಬಿಡ್ತೀವಿ. ಆವಾಗ ನೋಡೋಕ್ಕೂ ಕೂಡ ಒಂದು ಚೆನ್ನಾಗಂತ ಅನಿಸುತ್ತೆ. ಯಾವಾಗಲೂ ಕೂಡ ನಾವು ಇದನ್ನು ನೀಟಾಗಿ ಇಟ್ಕೋತೀವಿ. ಮತ್ತು ಇನ್ನೊಂದು ಏನಂದರೆ, ಮೊದಲೆಲ್ಲ ನಾವು ಇದ್ರ ಮೇಲೆ ಅಡುಗೆ ಮಾಡ್ತಾಯಿದ್ವಿ. ಅಮ್ಮ ಕೂತಿದ್ದಾರಲ್ವ, ಅಲ್ಲೇ ಕೂತ್ಕೊಂಡೆಲ್ಲ ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲೇ ಎಲ್ಲ ಇಟ್ಕೊಂಡ್ಬಿಡ್ತಿದ್ವಿ ನಾವು ಮೊದಲು, ಅಂದರೆ ನಮ್ಮ ಮದುವೆಗಿಂತ ಮುಂಚೆ ಎಲ್ಲ. ಮತ್ತು ಒಂದು ಚಿಕ್ಕದೊಂದು ಸ್ಟೌವ್ ಇತ್ತು, ಸೀಮೆಎಣ್ಣೆ ಸ್ಟವ್ ಅಂತಾರಲ್ವ, ಆ ಥರದ್ದಿತ್ತು. ಆ ಸೀಮೆಎಣ್ಣೆ ಸ್ಟೌವು ಇವಾಗೆಲ್ಲ ಈ ಸೀಮೆಎಣ್ಣೆನೂ ಇಲ್ಲ, ಹಾಗಾಗಿ ಅದು ಯೂಸ್ ಮಾಡ್ತಾಯಿಲ್ಲ. ನಮ್ಮ ಮದುವೆ ಆಗಿ ಹೊಸ್ದಾಗಿ ಬಂದಾಗಲೂ ಕೂಡ ಅದೇ ಇದ್ದಿದ್ದು. ಅದಾದಮೇಲೆ ಅಜಯ್ ಹುಟ್ಟಿದಾದಮೇಲೆ ನಾವು ತೊಗೊಂಡಿದ್ದು ಗ್ಯಾಸ್ ಸ್ಟವ್ನ. ಅದಕ್ಕೂ ಮುಂಚೆಗೆ ಒಲೆಯಲ್ಲಿ ಮತ್ತು ಚಿಕ್ಕದು ಅದೇ ಹೇಳಿದ್ನಲ್ವ ಸೀಮೆಎಣ್ಣೆ ಸ್ಟವ್ವು, ಆ ಥರದಲ್ಲಿ ಉಪಯೋಗಿಸ್ಕೋತಿದ್ವಿ. ಇವಾಗ ಒಲೆನೂ ಕೂಡ ಉಪಯೋಗಿಸ್ಕೋತೀವಿ ಮತ್ತು ಗ್ಯಾಸ್ ಸ್ಟವ್ನು ಕೂಡ ಮಾಡ್ಕೋತೀವಿ. ಏನಾದ್ರು ಅಡುಗೆನ ಒಲೆಯಲ್ಲಿ ನೀರು ಕಾಯಿಸ್ಕೊಳೋದು, ರೊಟ್ಟಿ ಮತ್ತು ಏನಾದರೂ ಅಡುಗೆ ಕೂಡ ಮಾಡ್ಕೋತೀವಿ. ಸ್ವಲ್ಪ ಬೇಗನೂ ಕೂಡ ಆಗುತ್ತೆ ಒಲೆ ಮೇಲೆ. ಮತ್ತು ಗ್ಯಾಸ್ ಮೇಲೆ ಅದೆಲ್ಲ ಮಾಡೋದಕ್ಕಿಂತ ಒಲೆ ಮೇಲೆ ಮಾಡಿರೋಂಥ ಅಡುಗೆ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಒಲೆ ಮೇಲೆ ಯಾವುದೇ ಒಂದು ಅಡುಗೆ ಮಾಡಿದರೂ ಕೂಡ ತುಂಬ ರುಚಿಯಾಗಂತ ಅನಿಸುತ್ತೆ. ಮತ್ತೇನೆಂದರೆ ನಾವು ಒಂದು ಚಿಕ್ಕದಾಗಿ ಒಂದು ಬೇಳೆ ಸಾಂಬಾರು ಮಾಡಿದ್ರು ಕೂಡ ಸಿಂಪಲ್ಲಾಗಿ ಅದು ಕೂಡ ಎಷ್ಟೊಂದು ರುಚಿ ಅಂತ ಅನಿಸುತ್ತೆ. ಮತ್ತು ಮಸಾಲೆ ಎಲ್ಲ ರುಬ್ಬೋದು ಹೊರಳಲ್ಲಿ ಇಲ್ಲಾಂದರೆ ಗುಂಡಲ್ಲಿ ಹಾಕಿ ರುಬ್ಬಿದರೆ ಚಟ್ನಿ ಅದು ಕೂಡ ಎಷ್ಟು ರುಚಿಯಾಗಿರುತ್ತೆ. ಇವಾಗ ಮಿಕ್ಸಿ ಅದು ಇದು ಅಂತ ಹೇಳ್ಬಿಟ್ಟು ನಾವು ಏನಂದರೆ ಸ್ವಲ್ಪ ಈಸಿ ವೇಲಿ ಹೋಗ್ತಾ ಇದ್ದೀವಿ ನಾವು. ಸ್ವಲ್ಪ ಬೇಗ ಆಗಬೇಕಪ್ಪ, ಈಸಿಯಾಗಿ ಆಗಬೇಕಪ್ಪ ಅಂತಂದು ಹೇಳ್ಬಿಟ್ಟು ಏನೇನೋ ಹುಡುಕ್ತಾ ಇದ್ದೀವಿ, ಈಸಿಯಾಗಿ ಆಗಲಿ ಅಂತ ಹೇಳಿ. ಕೆಲವೊಂದು ಏನಂದರೆ ಇವಾಗ ಮೆಜರ್ಮೆಂಟ್ ಟೈಪಲ್ಲಿ ನಾವು ಅಡುಗೆ ಹೇಗೆ ಮಾಡೋದು ಅಂತಲೂ ಕೂಡ ಒಂದು ಮಿಷಿನ್ ಕೂಡ ಬಂದುಬಿಟ್ಟಿದೆ. ಸೊ ಈ ಥರ ಆಮೇಲೆ ಕರೆಂಟಿನ ಕುಕ್ಕರಂತೆ, ಕರೆಂಟಿಂದು ಹೀಟರಂತೆ, ಇಲ್ಲ ನೀರು ಕಾಯಿಸ್ಕೊಳೋದಕ್ಕೂ ಕೂಡ ಕರೆಂಟಿಂದು ಹೀಟರು, ಕಾಫಿ ಮೇಕರು, ಅದು ಏನೇನೋ ಬಂದುಬಿಟ್ಟಿದೆ ಇವಾಗ. ಬಟ್ ಅದೆಲ್ಲ ಮಾಡಿ ಮಾಡಿ ನಮ್ಮ ದೇಹಕ್ಕೆ ನಾವು ಕೆಲಸ ಕೊಡ್ದೇ ಇಲ್ಲದೆ ಇರೋಂಥ ಕಾಯಿಲೆಗಳ್ನೆಲ್ಲ ಬರ್ಸ್ಕೊತಾ ಇದ್ದೀವಿ ನಿಜವಾಗ್ಲೂ. ಆವಾಗ ಎಷ್ಟೊಂದು ಜನ ಎಷ್ಟು ಗಟ್ಟಿಯಾಗಿರ್ತಾಯಿದ್ರು, ಹಳೇ ಕಾಲದ ಜನ ಎಷ್ಟು ಗಟ್ಟಿಯಾಗಿರ್ತಾಯಿದ್ರು, ಎಷ್ಟೆಷ್ಟು ವರ್ಷನೋ ಬದುಕಿದ್ದಾರೆ. ಬಟ್ ಇವಾಗ ಜಸ್ಟ್ 40 ವರ್ಷ ಇಲ್ಲ 50 ವರ್ಷ ದಾಟಿದ್ರೇ ಅಬ್ಬಾ ಇವ್ರಿಗೆ 50 ವರ್ಷದ ಮೇಲೆ ಆಯಿತಾ ಅನ್ನೋ ರೀತಿ ಆಗುತ್ತೆ. ಬಟ್ ಅವಾಗೆಲ್ಲ 100 ವರ್ಷ 100 ಮೇಲೇ ಬದುಕಿರೋಂಥವ್ರು ಕೂಡ ಇದ್ದಾರೆ. ಯಾಕಂದರೆ ಅವ್ರು ತಿನ್ನೋಂಥ ಅಡುಗೆ ಆಗಿರ್ಬೋದು, ಅವ್ರು ಮಾಡುವಂಥ ಆಹಾರ ಪದ್ಧತಿ ಆಗಿರ್ಬೋದು, ಆ ಥರ ಇರ್ತಾಯಿತ್ತು. ಬಟ್ ಇವಾಗ ನಾವೆಲ್ಲ ಹೇಗಂದರೆ ಸ್ವಲ್ಪ ಈಸಿ ವೇಲಿ ಹೋಗ್ತಾ ಹೋಗ್ತಾ ನಾವು ಈಸಿಯಾಗಿ ಮೇಲೆ ಹೋಗ್ತಾ ಇದ್ದೀವಿ ಅಷ್ಟೇ. ಅದು ತುಂಬಾ ಕಷ್ಟ ಇದೇ ರೀತಿ ಆಗಿಬಿಟ್ರೆ. ಸೊ ಈ ಥರ ಮತ್ತೇನು ಮಾಡೋದಕ್ಕಾಗಲ್ಲ. ಇವಾಗ ಅಮ್ಮ ಸಿಮೆಂಟ್ ಇತ್ತು, ಸಿಮೆಂಟನ್ನು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿತ್ತು, ಅದನ್ನು ಪೌಡರ್ ಮಾಡ್ಕೋತಾ ಇದ್ದಾರೆ. ಅಮ್ಮ ಮನೇಲಿದ್ದರು ಅಂದರೆ ಇದೇ ರೀತಿ ರಿಪೇರಿ ಕೆಲಸಗಳೆಲ್ಲ ಕೂಡ ಅಮ್ಮನೇ ಮಾಡ್ಕೋತಾರೆ. ಯಾಕಂದರೆ ಮೇನ್ ಅಮ್ಮಂಗೆ ಏನು ಗೊತ್ತಾ, ಎಲ್ಲ ನೀಟಾಗಿರಬೇಕು, ಎಲ್ಲ ಅಚ್ಚುಕಟ್ಟಾಗಿರಬೇಕು ಅನ್ನೋದೇ ಅಮ್ಮಂದು. ಹಾಗಾಗಿ ಎಲ್ಲ ಕೂಡ ಈ ಥರ ಕ್ಲೀನ್ ಮಾಡೋದು, ಇದೆಲ್ಲ ಜೋಡಿಸೋದು, ಹಂಗೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಇವಾಗ ಸಿಮೆಂಟೆಲ್ಲ ಮಿಕ್ಸ್ ಮಾಡಿ ಅದನ್ನು ನೀಟಾಗಿ ಮಾಡ್ತಾಯಿದ್ದಾರೆ. ಇದು ಹೇಳಬೇಕಂದ್ರೆ ಸಿಮೆಂಟ್ ಮೇಲ್ಗಡೆ ಇದೆಯಲ್ಲ ಒಲೆ, ಅದು ಕಬ್ಬಿಣದ್ದಲ್ಲ, ಅದು ಏನಂತಾರೆ ಇಟ್ಟಿಗೆ ಇರುತ್ತಲ್ವ, ಸೊ ಇಟ್ಟಿಗೆ ಇಟ್ಬಿಟ್ಟು ಒಲೆನ ಇದು ಮಾಡಿರೋದು. ಹಾಗಾಗಿ ಅದು ಹಾಳಾಗಬಾರ್ದಂತ ಹೇಳ್ಬಿಟ್ಟು ಅವಾಗವಾಗ ಸಿಮೆಂಟೆಲ್ಲ ಮಾಡಿಕೊಂಡು ಅದಕ್ಕೆ ಸಗಣಿ ಅದೆಲ್ಲ ಬಳ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇರ್ತೀವಿ. ತುಂಬ ಜನ ನಾನು ಹೋಮ್ ಟೂರ್ ಮಾಡಿದಾಗಲೂ ಕೂಡ ಹೇಳಿದರು, ಅಪ್ಪ ಒಲೆ ನೋಡಿಬಿಟ್ಟು ನಮ್ಗೆ ತುಂಬ ಖುಷಿ ಆಯಿತು, ಅಂದರೆ ನಮ್ಮ ತಂದೆ ತಾಯಂದ್ರ ಮನೆಯಲ್ಲಿ, ನಮ್ಮ ಅಜ್ಜ ಅಜ್ಜಿ ಮನೇಲಿ ಈ ಥರ ಇತ್ತು ಹಳೆ ಕಾಲದ ಮನೆಗಳಲ್ಲಿ. ಬಟ್ ಇವಾಗೆಲ್ಲ ಒಲೆಗಳು ಯಾವ ಮನೆಗಳಲ್ಲೂ ಇಲ್ಲ. ಈ ಒಲೆ ನೋಡಿಬಿಟ್ಟು ನಮ್ಗೆ ತುಂಬ ಖುಷಿ ಆಯ್ತು ಅಂತ ಕೂಡ ಎಷ್ಟೊಂದು ಜನ ಕಾಮೆಂಟ್ ಮಾಡಿದ್ರಿ. ತುಂಬ ತುಂಬಾ thanks. ಮತ್ತು ಎಷ್ಟೊಂದು ಜನ ಆ ವಿಡಿಯೋಕ್ಕೆ ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದೇ ರೀತಿ ನೀವು ಸಪೋರ್ಟ್ ಇದ್ದರೆ ಇನ್ನೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ ಕೂಡ ಮಾಡ್ತಾ ಹೋಗ್ತೀನಿ. ಸೊ ಒಂದು ಲೈಕ್ ಮಾಡಿ, ಹಾಗೆ ನಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಪ್ರತಿಯೊಂದು ವೀಡಿಯೋಕ್ಕೂ ನೀವು ಲೈಕ್ ಮಾಡ್ತಾ ಹೋದರೆ ಓಕೆ, ನಮ್ಮ ವೀಡಿಯೋಸ್ ಇಷ್ಟೊಂದು ಜನಕ್ಕೆ ಇಷ್ಟ ಆಗ್ತಾಯಿದೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು, ಅವ್ರಿಗೂ ಕೂಡ ಇಷ್ಟ ಆಗೋಂಥ ವೀಡಿಯೋಸ್ ಮಾಡಬೇಕಂತ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತಲ್ವ. ಆವಾಗ ನಾವು ಇನ್ನೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ ಸೊ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನಿಸ್ತು ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ಯಾವ ಥರ ಅಮ್ಮ ಅದನ್ನು ಬಳಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಫುಲ್ ಇದೆಲ್ಲ ರಿಪೇರಿ ಕೆಲಸ ಅಮ್ಮಂದೇ ಇದು, ನಾನೆಲ್ಲ ಮಾಡೋದಕ್ಕೆ ಹೋಗಲ್ಲ. ನಂದೇನೆಂದರೆ ಏನಾದರೂ ಸಗಣಿ ಬಳಿಯೋದಿದ್ರೆ ಅದು ಬಳಿಯೋದು, ಮತ್ತೇನಾದರೂ ರಂಗೋಲಿ ಗಿಂಗೋಲಿ ಹಾಕೋದು, ಈ ಥರದ್ದು ನಂದು. ಅಮ್ಮನ ಮಾತ್ರ ಫುಲ್ ಡ್ಯೂಟಿ ಇರುತ್ತೆ. ಸೊ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಫುಲ್ ವ್ಲಾಗಲ್ಲಿ ನೋಡಿ.
ಜಸ್ಟ್ ಈಗ ತಾನೇ ಬಂದೆ. ಬಂದ ತಕ್ಷಣವೇ ಫಸ್ಟು ಮಾಡಿದ ಕೆಲಸ ಏನಂದರೆ ವಾಯ್ಸ್ ಓವರ್ ಕೊಟ್ಟೆ. ಟೈಮ್ ಈಗ ಕರೆಕ್ಟಾಗಿ 3 ಗಂಟೆ, 2:45ಕ್ಕೆ ಬಂದೆ. ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ಇವಾಗ 3 ಗಂಟೆ ಕರೆಕ್ಟ್ ಆಯಿತು. ಈಗ ಊಟ ಮಾಡಬೇಕು. ಊಟಕ್ಕೆ ಇವತ್ತು ಏನೇನು ಮಾಡಿದೆ ಅಂತ ಹೇಳ್ತೀನಿ. ಹಾಗೆ ಅಮ್ಮ ಏನಂತ ಒಲೆ ಎಲ್ಲ ಕ್ಲೀನ್ ಮಾಡಿದ್ರಲ್ವ, ಗುಡ್ಡೆ ಎಲ್ಲ ಕಣೋ ಅದು 50-50. ರಾತ್ರಿ ಅವ್ರ ಪಪ್ಪ ತೊಗೊಂಬಂದಿಕ್ಕಿದ್ರು. ಇವಾಗ ಫಸ್ಟು ಊಟ ಮಾಡಿಬಿಡ್ತೀನಿ. ಮತ್ತು ಅಮ್ಮ ಒಲೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿದ್ರಲ್ವ, ಅದನ್ನ ಅರ್ಧ ಶೂಟ್ ಮಾಡಿದ್ದೆ, ಫುಲ್ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾನು ಕ್ಲಾಸಿಗೆ ಹೋದ್ನಲ್ಲ ಹಾಗಾಗಿ.
ಇಲ್ಲಿ ಸ್ವಲ್ಪ ಹೊಲ್ದೋಗಿತ್ತಲ್ಲ, ಅದನ್ನ ಹೊಡೆದು ಮತ್ತೆ ಹಚ್ತು.
ಹಾಂ ಹಾಂ ಹ್ಞೂ ಸರಿ ಆಯಿತು. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಬನ್ನಿ.
ಹೇಳಿದ್ನಲ್ವ ಫುಲ್ ವಿಡಿಯೋ ಶೂಟ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋದಕ್ಕಾಗಲಿಲ್ಲ. ಫೈನಲ್ ಆಗಿ ಈ ರೀತಿ ಇದೆ ಲುಕ್ಕು. ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ನ ನಾನು ಆಲ್ರೆಡಿ ತಮ್ನೆಲಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು ಯಾವ ಥರ ಇತ್ತು, ಈಗ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಇದು ನೀಟಾಗಿ ಒಣಗಬೇಕು, ಇನ್ನೂ ಕೂಡ ಹಸಿ ಇದೆ. ಸೊ ಒಣಗಿದ ಮೇಲೆ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಒಣಗೋದಕ್ಕೆ. ಮತ್ತು ರಂಗೋಲಿ ಎಲ್ಲ ಅಮ್ಮನೇ ಹಾಕಿರೋದು. ನಾನು ಟೈಲರಿಂಗ್ ಹೋಗಿದ್ನಲ್ವ, ಮತ್ತು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮನೇ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದಾರೆ. ಇದೆಲ್ಲ ಒಣಗಿದ್ದಾದಮೇಲೆ ಕಟ್ಟಿಗೆ ಎಲ್ಲ ಜೋಡಿಸ್ಕೊಂಡ್ಬಿಡ್ತೀವಿ. ಮತ್ತು ಅವಾಗಿಂದ ಅವಾಗಲೆಲ್ಲ ನೀಟಾಗಿ ಮಾಡ್ಕೊಂಬಿಟ್ರೆ ಒಲೆ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವತ್ತು ಊಟಕ್ಕೆ ಪಾಯಸ ಮತ್ತು ರೈಸು ಸಾಂಬಾರು ಮಾಡಿದ್ದೆ. ತುಂಬ ಟೈಮ್ ಆಗೋಯ್ತು ಹೇಳ್ಬೇಕಂದ್ರೆ. ನಾನು ಇವತ್ತು ಟೈಲರಿಂಗ್ ಬಂದಿದ್ದೂ ಕೂಡ ಲೇಟ್ ಆಯಿತು, 3 ಗಂಟೆನೋ 3:15 ಆಗ್ತಾ ಬಂದಿತ್ತು. ಅವಾಗ ಬಂದೆ, ಫುಲ್ ಹಸ್ವಾಗ್ಬಿಟ್ಟಿತ್ತು. ಹಾಗಾಗಿ ಫಸ್ಟ್ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಪಾಯಸ ಹಾಕ್ಕೋತಾ ಇದ್ದೀನಿ. ಹೆಸರುಬೇಳೆ ಪಾಯಸ ತುಂಬ ತಂಪಲ್ವ, ಫಸ್ಟು ಅದನ್ನು ತಿಂದ್ಬಿಡೋಣ, ತುಂಬ ಇಷ್ಟ. ಶಾವಿಗೆ ಪಾಯಸಕ್ಕಿಂತ ಹೆಸರುಬೇಳೆ ಪಾಯಸ ತುಂಬ ಇಷ್ಟಪಡ್ತೀವಿ ಮನೇಲಿ. ಹಾಗಾಗಿ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ ಮಾಡಿದೆ. ಅಕಸ್ಮಾತ್ ಮಿಕ್ಕಿದ್ರೂ ಇವಾಗ ಊಟ ಮಾಡಿದಾದ್ಮೇಲೆ ಮಿಕ್ಕಿದ್ರು ಕೂಡ ನೈಟ್ ಇದ್ರೂ ಊಟ ಮಾಡ್ತಾರೆ ಎಲ್ಲರೂ ಕೂಡ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಮತ್ತು ಮಕ್ಕಳು ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ ನಮ್ಮ ಮನೇಲಿ. ಸ್ವಲ್ಪ ಹುಳಿ ಖಾರ ಈ ಥರದ್ದು ಇಷ್ಟಪಡ್ತಾರೆ, ಸ್ವೀಟನ್ನು ಅಷ್ಟೊಂದು ಇಷ್ಟಪಡಲ್ಲ. ಈ ಥರ ಪಾಯಸ ಅಂಥವನ್ನೆಲ್ಲ ಇಷ್ಟಪಡಲ್ಲ. ಮತ್ತು ಪಾಯಸ ಥರ ಇದ್ದರೆ ಸ್ವಲ್ಪ ತಣ್ಣ ತಣ್ಣಗಿರಬೇಕು, ಬಿಸಿ ಬಿಸಿ ಇದ್ದರೆ ತಿನ್ನಲ್ಲ. ಅದಾದಮೇಲೆ ಇದು ಸಂಜೆ ಸಂಜೆ ದೀಪ ಹಚ್ಚಿದೆ. ಸೊ ದೀಪ ಹಚ್ಬಿಟ್ಟು ಜಸ್ಟ್ ಹಾಗೆ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡಿ, ಅಂದರೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಪ್ಪದ ದೀಪ ಹಚ್ಚಿದೆ. ಇವತ್ತು ಕಾರ್ತಿಕ ಬೇರೆ ಇದೆಯಲ್ಲ, ಹಾಗಾಗಿ ತುಪ್ಪದ ದೀಪ ಕೂಡ ಹಚ್ಚಿ ನಮಸ್ಕಾರ ಕೂಡ ಮಾಡಿಕೊಂಡೆ. ಸಂಜೆ ದೀಪ ಮಾತ್ರ ಮಿಸ್ ಆಗಲ್ಲ. ನಾನು ಹಚ್ಚದೇ ಇದ್ದರೂ ಕೂಡ ಮಕ್ಕಳಾದರೂ ಇಲ್ಲ ಯಾರಾದರೂ ಕೂಡ ಹಚ್ಚೇ ಹಚ್ತಾರೆ. ಸೊ ಫೈನಲಿ ಇವಾಗ ಎಲ್ಲ ಕೆಲಸ ಮುಗೀತು. ಅಜಯ್ ಭ್ರಮರ ಇಬ್ಬರು ಕೂಡ ಟ್ಯೂಷನಿಗೆ ಹೋದರು. ಸೊ ಟ್ಯೂಷನಿಗೆ ಹೋಗಿದ್ದಾದಮೇಲೆ ನಮ್ಮ ರುಟೀನ್ ಏನಂದರೆ ಸ್ವಲ್ಪ ಹಾಲು ಏನಾದರೂ ಕಾಯಿಸ್ಕೊಂಡು ಕುಡಿಯೋದು, ಇಲ್ಲ ಅಮ್ಮಂಗೆ ಟೀ ಮಾಡಿಕೊಡೋದು, ಈ ಥರ ಇರುತ್ತೆ. ಮತ್ತು ಏನಾದರೂ ರಾತ್ರಿ ಏನಾದರೂ ಅಡುಗೆ ಮಾಡ್ಕೋಬೇಕಂತಂದರೆ ಎಲ್ಲ ಇವಾಗಲೇ ಪ್ರಿಪೇರ್ ಮಾಡಿಕೊಂಡು ಇಲ್ಲ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಏನಾಗುತ್ತೆ ಅಂದರೆ ಭ್ರಮರನ್ನ ಅಜಯ್ನ ಕರ್ಕೊಂಬಂದ್ಬಿಟ್ಟು ಅವರು ಹೋಮ್ವರ್ಕ್ ಮಾಡಿಸೋದು, ಅದರಲ್ಲೇ ನನಗೆ ಟೈಮ್ ಅನ್ನೋದು ಕಳೆದೋಗುತ್ತೆ. ಅದಕ್ಕೋಸ್ಕರ ಅವ್ರು ಬರೋಷ್ಟರಲ್ಲೇ ಎಲ್ಲ ಕೆಲಸನೂ ಒಂದು ಸ್ವಲ್ಪ ಮುಗಿಸ್ಕೊಂಬಿಟ್ರೆ ನನಗೂ ಕೂಡ ಈಸಿ ಆಗುತ್ತೆ. ಅವ್ರಿಗೆ ಹೇಳ್ಕೊಡೋಕ್ಕೆ ಅಥವಾ ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದಕ್ಕೆ, ಅವ್ರಿಗೆ ಬರ್ಸೋದಕ್ಕೆ ಈಸಿ ಆಗುತ್ತೆ. ಎಲ್ಲದೂ ಕೂಡ ನಾವು ಸುಮ್ಮನೆ ನಮ್ಮ ಕೆಲಸದ ಮೇಲೆ ಇದು ಮಾಡಿಕೊಂಡು ಮಕ್ಳಿಗೆ ಟೈಮ್ ಕೊಡಲಿಲ್ಲ ಅಂದರೆ ಅವರು ಎಲ್ಲೂ ಕೂಡ ಅಂದರೆ ಇಂಪ್ರೂವ್ಮೆಂಟ್ ಆಗಲ್ಲ. ಪಾಪ ಅವ್ರು ಟ್ಯೂಷನಲ್ಲಿ ಕೂಡ ಹೇಳ್ಕೊಡ್ತಾರೆ, ಸ್ಕೂಲಲ್ಲಿ ಕೂಡ ಹೇಳ್ಕೊಡ್ತಾರೆ. ಬಟ್ ನಾವು ಕೂಡ ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೆ ಸ್ವಲ್ಪ ಹೇಳ್ಕೊಟ್ರೆ ಆವಾಗ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾರಲ್ವ. ಹಾಗಾಗಿ ಅಟ್ಲೀಸ್ಟ್ ಅವರು ಹೋಮ್ವರ್ಕ್ ಮಾಡಬೇಕಾದ್ರಾಗಲಿ ನಾವು ಕೂತ್ಕೊಂಡು ಅವ್ರ ಹತ್ರ ಅವರಿಗೆ ಈ ಥರ ಬರ್ಕೋ, ಈ ಥರ ಇಲ್ಲ ಅಂತ ಹೇಳ್ಕೊಡೋದು, ಇಲ್ಲ ಅವ್ರಿಗೆ ಡೌಟ್ ಇರೋದನ್ನ ಕ್ಲಿಯರ್ ಮಾಡಿದರೆ ನಮ್ಗೆ ಗೊತ್ತಿರೋ ಅಷ್ಟೇ ಅವ್ರಿಗೆ ಹೇಳ್ಕೊಟ್ರೆ ಓಕೆ ಹೌದಾ ಅಂತ ಹೇಳ್ಬಿಟ್ಟು ಅವರು ಕೂಡ ಕಲೀತಾರೆ. ಆಮೇಲೆ ಏನಂದರೆ ನಮ್ಮಮ್ಮ ನಮ್ಮನ್ನು ಗಮನಿಸ್ತಾರೆ, ನಾವು ಬರೆಯೋದು ಓದೋದನ್ನು, ನಾವೇನಾದರೂ ರಾಂಗ್ ಮಾಡಿದರೆ ಬೈತಾರೆ ಅನ್ನೋದು ಸ್ವಲ್ಪ ಅವ್ರ ಮೈಂಡಲ್ಲಿ ಕೂಡ ಇರುತ್ತೆ. ಅವಾಗ ಏನು ಮಾಡ್ತಾರೆ ಅಂದರೆ ಅವ್ರು ಆ ಥರ ರಾಂಗ್ ಮಾಡೋಲ್ಲ, ಮತ್ತು ಸುಮ್ಮನೆ ತಲೆ ಹರಟೆ ಮಾಡ್ಕೊಂಡು ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡೋಲ್ಲ. ಸುಮ್ಮನೆ ಬರ್ಕೊಳೋದು ಓದ್ಕೊಳೋದು ಹಂಗೆಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಅವ್ರಿಗೆ ರೂಢಿ ಆಗೋವರೆಗೂ ಕೂಡ ನಾವು ಅವ್ರ ಜೊತೆ ಕೂತ್ಕೊಂಡು ಅವ್ರನ್ನ ಅಬ್ಸರ್ವ್ ಮಾಡಿದರೆ ಸ್ವಲ್ಪ ಬೆಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಅವರಿಗೆ ಆದಷ್ಟು ಟೈಮ್ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇವಾಗ ನಾನು ಬೆಳಗ್ಗೆ ಒನ್ ಟೈಮ್ ಅಷ್ಟೇ ಟೀ, ಅದಾದಮೇಲೆ ಟೀ ಅನ್ನೋದಿಲ್ಲ. ಮತ್ತು ನನಗೇನಾದ್ರು ಕುಡಿಬೇಕು ಅಂತ ಅನಿಸಿದರೆ ಹಾರ್ಲಿಕ್ಸು ಇಲ್ಲಾಂದರೆ ಬೂಸ್ಟು ಈ ಥರದ್ದು ಏನಾದ್ರು ಕುಡಿತೀನಿ. ಯಾಕಂದರೆ ಮೇನ್ ನಮಗೆ ಹೆಲ್ತ್ ಅನ್ನೋದು ಚೆನ್ನಾಗಿದ್ರೇ ನಾವು ಎಲ್ರನ್ನೂ ಕೂಡ ಚೆನ್ನಾಗಿ ನೋಡ್ಕೋಬೋದು. ಇಲ್ಲ ನಾವೇ ಚೆನ್ನಾಗಿಲ್ಲ ಅನ್ನೋ ಹಾಗಿದ್ದರೆ ಮತ್ತು ನಮಗೆ ಹೆಲ್ತ್ ಸರಿ ಇಲ್ಲ ಅಂದರೆ ಯಾರ ಮೇಲೂ ಕೂಡ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಯಾರನ್ನೂ ಕೂಡ ಗಮನಿಸ್ಕೊಳಕ್ಕಾಗಲ್ಲ, ಮತ್ತು ಮಕ್ಳ ಮೇಲೆ ಕೂಡ ಅವ್ರಿಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನೇನೆಂದರೆ ಮೊದಲೆಲ್ಲ ತುಂಬ ಕುಡಿತಾಯಿದ್ದೆ ಟೀನ. ಎಷ್ಟು ಟೈಮ್ ಮಾಡ್ತೀನೋ ಅಷ್ಟು ಸಲ ಕುಡಿತಾಯಿದ್ದೆ, ಕುಡಿಯಲ್ಲ ಅಂತಂದಲ್ಲ, ತುಂಬ ಸಲ ಕುಡಿತಾಯಿದ್ದೆ. ಒಂದಿನಕ್ಕೆ ಒಂದು 5ರಿಂದ 6 ಸಲ ಕುಡಿತಾಯಿದ್ದೆ. ನಮ್ಮಮ್ಮನ ಜೊತೆ ನಂದು ಕಾಂಪಿಟೇಷನ್ ಅನ್ನೋ ರೀತಿ ಕುಡಿತಾಯಿದ್ದೆ. ಬಟ್ ಇವಾಗ ಇಲ್ಲ, ಕಡಿಮೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡಿ ನಾನು ಬಿಟ್ಟಿರೋದು. ಹಠ ಇಲ್ಲಾಂದರೆ ಏನೂ ಸಾಧಿಸೋಕ್ಕಾಗೋದಿಲ್ಲ. ಸೊ ಹಠ ಇದ್ರೇ ಯಾವುದೇ ಒಂದು ಕೆಲಸ ಆಗಿರ್ಬೋದು ಅಥವಾ ಈ ಥರ ನಮ್ಮ ಒಂದು ಒಂದು ಚಿಕ್ಕ ಚಟ ಬಿಡ್ಬೋದು. ಹಾಗಾಗಿ ನಾನು ಅದನ್ನು ಬಿಟ್ಟೆ. ಅದಾದಮೇಲೆ ಇವಾಗ ಅಮ್ಮಂಗೆ ಟೀ ಮಾಡಿದ್ದೀನಿ. ಸೊ ಅಮ್ಮ ಟೀ ಕುಡಿತಾ ಇರ್ತಾರೆ, ನಾನು ಕುತ್ಕೊಂಡು ಈಗ ಹಾಲು ಕುಡಿತಾ ಇದ್ದೀನಿ. ಸಂಜೆ ಟೈಮಲ್ಲಿ ಬಿಗ್ ಬಾಸ್ ಶೋ ನೋಡ್ತೀವಿ, ಯಾಕಂದರೆ ನೈಟ್ ಟೈಮಲ್ಲಿ ಬಿಗ್ ಬಾಸ್ ನೋಡೋದಕ್ಕೆ ನಮ್ಮ ಮನೇಲಿ ಬಿಡಲ್ಲ. ನನ್ನ ಮಕ್ಳಿಗೆ ಏನಂದರೆ ಮೋಟು ಪತ್ಲು ಅದು ಇದು ಅಂತ ಹೇಳ್ಬಿಟ್ಟು ಅವ್ರು ನೋಡ್ತಿರ್ತಾರೆ ಆ ಟೈಮಿಗೆ ಕರೆಕ್ಟಾಗಿ. ಹಾಗಾಗಿ ನಾವೇನಂದರೆ ಸಂಜೆ ಬರುತ್ತಲ್ವ, ಆ ಟೈಮಲ್ಲಿ ಕೂತ್ಕೊಂಡು ನಾನು ಅಮ್ಮ ಕೂತ್ಕೊಂಡು ನೋಡ್ತಿರ್ತೀವಿ. ಸೊ ಯಾರಿಗೆಲ್ಲ ಬಿಗ್ ಬಾಸ್ ಅಂದರೆ ಇಷ್ಟ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ನಮ್ಮಮ್ಮಗೆ ಮಾತ್ರ ತುಂಬ ಫೇವ್ರೇಟು. ಪ್ರತಿ ಸೀಸನ್ನು ಕೂಡ ನಾವು ಹೀಗೆ ನೋಡ್ತೀವಿ. ಮತ್ತು ನೈಟ್ ಕೂಡ ಎಷ್ಟೊಂದು ಸಲ ನೋಡ್ತಾಯಿದ್ವಿ. ಬಟ್ ಈಗೀಗ ಮಕ್ಕಳು ಟಿವಿಗೆ ಸ್ವಲ್ಪ ಜಾಸ್ತಿ ಇದು ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಟೈಮ್ ಕೊಡಬೇಕಲ್ವ. ಸೊ ಅವರು ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟಿದ್ದೀನಿ. ಮತ್ತು ಯಾಕಂದರೆ ಫೋನು ಕೊಡಲ್ಲ, ಫೋನ್ ಆಲ್ಮೋಸ್ಟ್ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಒಟ್ಟು ಅವ್ರು ಫೋನ್ ನೋಡಲ್ಲ, ಆ ಥರ ಅವಾಯ್ಡ್ ಮಾಡಿದ್ದೀನಿ. ಹಾಗಾಗಿ ಇವಾಗ ಫೋನ್ ಕೂಡ ನೋಡಲ್ಲ, ಅವ್ರು ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಂದ್ರೆ ಒಂಚೂರು ಟಿವಿನಾದರೂ ನೋಡ್ಕೋಬೇಕು. ಹಾಗಾಗಿ ಟಿವಿ ನೋಡೋದಕ್ಕೆ ಬಿಡ್ತೀನಿ. ಸೊ ಈ ಥರ ನಮ್ಮ ಒಂದು ಈವ್ನಿಂಗ್ ರುಟೀನು, ಮಧ್ಯಾಹ್ನದಿಂದ ನನ್ನ ಈವ್ನಿಂಗ್ ರುಟೀನ್ ಈ ಥರ ಇತ್ತು. ಸೊ ನಿಮ್ದು ಯಾವ ಥರ ಇರುತ್ತೆ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Okay friends, bye.